ಮುಂದಿನ ಸಾರಿ ಬರ್ಬೇಕಾದ್ರೆ ರಾಜನ ರೀತಿಯಲ್ಲಿ ಬರ್ತೀಯ ನೀನು, ಹೋಗು ನೀನು ಅಂತ ಹೇಳಿದ್ರು ನನಗೆ. ಸೊ ಅದಾಗಿ ಎರಡೇ ತಿಂಗಳಲ್ಲಿ ನನಗೆ ಉತ್ಸವ ಏನು ನಾನು ಹೋಮ ಮಾಡಿಸಿ ಎರಡೇ ತಿಂಗಳಲ್ಲಿ ನನಗೆ ಕೇಂದ್ರ ಸರ್ಕಾರದ ಒಂದು ನೌಕರಿ ಸಿಕ್ತು. ನಾನು ಇವತ್ತೊಬ್ಬ ಕೇಂದ್ರ ಸರ್ಕಾರದ ನೌಕರನಾಗಿ ನಾನು ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ.
ಓ ನೈಸ್.
ಮನೆ ಇಲ್ಲ, ಮನೆ ಮಾರ್ಕೊಳ್ಳೋ ಪರಿಸ್ಥಿತಿ ಬಂತು ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ನನ್ನ ತಂದೆಯ ಕಾಲಾನಂತರ. ಸೊ ಮನೆ ನಾನು ಹೀಗೆ ಕೇಳಿದಾಗ ಅದು ಆಗುತ್ತೆ, ನೀನು ಹೋಗಿ ಯಾಕೆ ಯೋಚನೆ ಮಾಡ್ತೀಯ ನೀನು ಅಂತಂದು. ಇವತ್ತು ದೊಡ್ಡ ಮನೆಯನ್ನು ಒಂದು ಕೂಡ ಕೂಡ ತೆಗೆದುಕೊಂಡಿದ್ದೀನೋ ಅದು ತಾಯಿಯ ಕೃಪೆಯಿಂದ. ತಾಯಿ ಬಿಟ್ಟು ನಾನು ಏನೂ ಕೇಳಿಲ್ಲ.
ಹಾಂ,
ತಾಯಿ ಮುಂದೆ ನಿಂತಿದ್ದಷ್ಟೇ ಗುರುಗಳು ನಾನು ಏನೇನೆಲ್ಲ ಕೇಳಬೇಕು ಅಂತ ಅಂತ ಅಂದ್ಕೊಂಡಿದ್ನು ಚಾಚು ತಪ್ಪು ಚಾಚು ತಪ್ಪದೆ ಎ ಟು ಝೆಡ್ ಪ್ರತಿಯೊಂದನ್ನು ಕೂಡ ನನ್ನ ಮನಸ್ಸಲ್ಲಿ ಏನಿತ್ತು ಕೇಳಬೇಕು ಅಂತ ಪ್ರತಿಯೊಂದನ್ನು ಕೂಡ ಅವರೇ ಹೇಳಿದರು.
ಓಕೆ.
ನಾವು ಐದು ಜನನ ಸಾಯಬೇಕಾದಂಥ ಪರಿಸ್ಥಿತಿ ಒಂದೊಂದೊಂದೊಂದು ಪರಿಸ್ಥಿತಿನಲ್ಲೂ ಕೂಡ ಆಕ್ಸಿಡೆಂಟ್ಸ್ಗಳು, ನನ್ನ ತಾಯಿ ಸೆಕೆಂಡ್ ಫ್ಲೋರಿಂದ ಬಿದ್ದಿದ್ದು, ನನ್ನ ಅಣ್ಣ ಅಕ್ಕಂದು ಆಕ್ಸಿಡೆಂಟ್ಸು, ಕೊನೆಗೆ ನನ್ನ ತಂದೆಯನ್ನು ಕಳ್ಕೊಂಡಿದ್ದು ನನಗೆ ಏನೋ ಬಹಳಷ್ಟು ತೀವ್ರ ನೋವಿದೆ, ಈ ಕ್ಷಣಕ್ಕೂ ನೋವಿದೆ.
ಹೌದು.
ಆ ರೀತಿಯಾದಂತಹ ಒಂದು ಪ್ರಯೋಗ ನಮ್ಮ ಮೇಲೆ ಆಗಿತ್ತು, ನಮ್ಮ ಮನೆ ಮೇಲೆ ಆಗಿತ್ತು. ಅದೆಲ್ಲವೂ ಕೂಡ ನನ್ನ ತಾಯಿಯಲ್ಲಿ ಕೇಳ್ಕೊಂಡಾಗ ನನಗೆ ಅದು ತಿಳಿದು ಬಂದಿದ್ದು.
ತಾಯಿ ವಿದ್ಯಾಚೌಡೇಶ್ವರಿ ಕಳಶದಲ್ಲಿ ಸ್ವತಃ ಬರೆದು ನಿಮ್ಗೇನು ಸಮಸ್ಯೆ ಇರುತ್ತೆ ಅದನ್ನೆಲ್ಲ ಬರೆದಿರತ್ತೆ, ಅದನ್ನು ಗುರುಗಳು ಹೇಳುವಂಥದ್ದು. ಇಲ್ಲಿ ಬಂದಿರತಕ್ಕಂಥವರ ಎಲ್ಲ ಸಮಸ್ಯೆಗಳು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಅಲ್ಲಿ ಸಮಸ್ಯೆ ಕ್ಲಿಯರ್ ಆಗಿರುವಂಥವ್ರನ್ನ ನಾನು ಒಂದು ಒಬ್ಬರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಅವರ ಅನುಭವಗಳೇನು, ತಾಯಿ ವಿದ್ಯಾಚೌಡೇಶ್ವರಿ ಬಗ್ಗೆ ಅವರ ಅವರ ಸಮಸ್ಯೆಗಳು ಏನಿತ್ತು, ಅದು ಹೇಗೆ ಪರಿಹಾರ ಆಯಿತು ಅಂತ ಹೇಳಿ ಕ್ಷೇತ್ರದ ಪರಿಚಯ ಮಾಡಿಕೊಡ್ತೇನೆ. ಅದೆಲ್ಲ ಮಾಡಿಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರಕ್ಕರ್. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಡಾಕ್ಟರ್ ನಾಗೇಶ್ ಅಂತ ಹೇಳಿ, ಮೈಸೂರಿನ.
ಇಲ್ಲಿ ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಿ? ಹಾಗೆ ಇಲ್ಲಿ ಕಳಶದಲ್ಲಿ ಏನು ಶಾಸ್ತ್ರ ಆಗತ್ತೆ? ತಾಯಿ ವಿದ್ಯಾಚೌಡೇಶ್ವರಿ ಸ್ವತಃ ಕಳಶದಲ್ಲಿ ತಮಗಿರತ್ತಂಥ ಸಮಸ್ಯೆನ ಬರೆಯತ್ತೆ, ಅದಕ್ಕೆ ಪರಿಹಾರನೂ ಬರೆಯತ್ತೆ, ಅದನ್ನು ಗುರುಗಳು ಹೇಳುವಂಥದ್ದು.
ಹೌದು, ನಿಜ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನುಭವಗಳೇನು?
ಸರ್. ಸರ್ ನಾನು ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತ್ಮೂರು ತಪ್ಪದ್ರೆ ಇಪ್ಪತ್ನಾಲ್ಕು ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಈ ಇಪ್ಪತ್ತ್ಮೂರಕ್ಕೆ ಮೂರು ವರ್ಷ ಆಯಿತು ನಾನು ಇಲ್ಲಿ ಬರೋದಕ್ಕೆ ಶುರು ಮಾಡಿ ಸತತವಾಗಿ.
ಓಕೆ.
ನನ್ನ ತಂದೆಯ ಸಾವಿನ ನಂತರ ನಾನು ನನ್ನ ಸ್ನೇಹಿತ ಒಬ್ಬರು ಸಜೆಸ್ಟ್ ಮಾಡಿದ್ದು ನನಗೆ, ಯಾಕೆ ನೀವು ಇಲ್ಲಿ ಹೋಗಿ ಬರಬಾರ್ದು ನೀವು ಅಂಥೇಳಿ.
ಹ್ಞೂ ಹ್ಞೂ
ಸೊ ನಾನು ಆ ಒಂದು ನಿರ್ಧಾರ ಮಾಡಿ ಸರಿ ಇಲ್ಲೊಂದು ಪ್ರಯತ್ನ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಹುಡ್ಕೊಂಡು ಬಂದೆ. ಸೊ ಕಾರಲ್ಲಿ ಸೊ ಕಾರಲ್ಲಿ ಬಂದು ನಾನು ಅವತ್ತು ಗುರುಗಳಿರಲಿಲ್ಲ, ದೇವಿ ಉತ್ಸವಕ್ಕೆ ಬೇರೆ ಕಡೆ ಬೆಂಗಳೂರಿಗೆ ಹೋಗಿದ್ದು. ಸೊ ಮಧ್ಯಾಹ್ನ ತನಕ ವೆಯ್ಟ್ ಮಾಡಿ ಗುರುಗಳು ಬಂದರು.
ಹ್ಞೂ ಹ್ಞೂ
ಗುರುಗಳು ಬಂದ ನಂತರ ನಾನು ಪ್ರಶ್ನೆಯ ಮುಖಾಂತರ ನಾನು ಏನೇನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬಾಯಿ ಬಿಟ್ಟು ನಾನು ಏನೂ ಕೇಳಿಲ್ಲ.
ಹಾಂ,
ತಾಯಿ ಮುಂದೆ ನಿಂತಿದ್ದಷ್ಟೇ ಗುರುಗಳು ನಾನು ಏನೇನೆಲ್ಲ ಕೇಳಬೇಕು ಅಂತ ಅಂತ ಅಂದ್ಕೊಂಡಿದ್ನು ಚಾಚು ತಪ್ಪು ಚಾಚು ತಪ್ಪದೆ ಎ ಟು ಝೆಡ್ ಪ್ರತಿಯೊಂದನ್ನು ಕೂಡ ನನ್ನ ಮನಸ್ಸಲ್ಲಿ ಏನಿತ್ತು ಕೇಳಬೇಕು ಅಂತ ಪ್ರತಿಯೊಂದನ್ನು ಕೂಡ ಅವರೇ ಹೇಳಿದರು.
ಓಕೆ.
ಸೊ ನೀನು ಅನುಭವಿಸ್ತಾ ಇರುವಂತಹ ನೋವು ಇನ್ನು ಸ್ವಲ್ಪ ದಿವಸದಲ್ಲಿ ಮಾಯ ಆಗುತ್ತೆ, ಅದಕ್ಕೆ ನಾನಿದ್ದೀನಿ, ನನ್ನ ಕಾಯ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಸೊ ಆ ಅದು ಆದ ನಂತರ ನಮ್ಮ ಮನೆಯಲ್ಲಿ ಆದಂತಹ ಬದಲಾವಣೆಗಳನ್ನು ನಾನು ನೆನೆಸ್ಕೊಂಡ್ರೆ ತಾಯಿ ಕೃಪೆ. ನಾನು ಇವತ್ತು ನಾನು ಎದ್ದ ತಕ್ಷಣ ನೋಡೋದೇ ದೇವರು, ಪ್ರತಿ ಕ್ಷಣ ನನ್ನ ಮೊಬೈಲ್ ಇರೋದೇ ತಾಯಿಯ ಫೋಟೋ, ವಿದ್ಯಾ ಚೌಡೇಶ್ವರಿಯ ಫೋಟೋನೇ ನನ್ನ ನನ್ನ ಮೊಬೈಲಲ್ಲಿರೋದು.
Vidyachowdeshwari fort.
ಪ್ರತಿ ಕ್ಷಣ ನನ್ನ ತಾಯಿನ ನೆನೆಸ್ತೀನಿ. ಲಾ ಹೀಗೆ ಲಾಸ್ಟ್ ಇಯರ್ ನಾನು ನೆನೆಸ್ಕೋಬೇಕು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೀಗೆ ಸಂಕಲ್ಪ ಆಯಿತು, ಗುರುಗಳು ನೀನು ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು ನವರಾತ್ರಿಯಲ್ಲಿ. ಸೊ ಗುರುಗಳೇ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರು. ಹೀಗೆ ಅಂತ, ಇಲ್ಲ ನೀನು ಆಗತ್ತೆ ನೀನು ಮಾಡು ಅಂತ ಹೇಳಿದ್ರು. ಆ ಕ್ಷಣದಲ್ಲಿ ನನಗೆ ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ. ಆ ಉತ್ಸವಕ್ಕೆ ದುಡ್ಡು ರೆಡಿ ಆಯಿತು, ನಾನು ಬಂದೆ ಉತ್ಸವ ಮಾಡಿ. ಗುರುಗಳು ಹೇಳಿದ್ರು ಮುಂದಿನ ಸಾರಿ ಬರ್ಬೇಕಾದ್ರೆ ರಾಜನ ರೀತಿಯಲ್ಲಿ ಬರ್ತೀಯ ನೀನು, ಹೋಗು ನೀನು ಅಂತ ಹೇಳಿದ್ರು ನನಗೆ. ಸೊ ಅದಾಗಿ ಎರಡೇ ತಿಂಗಳಲ್ಲಿ ನನಗೆ ಆ ಉತ್ಸವ ಏನು ನಾನು ಹೋಮ ಮಾಡಿಸಿ ಎರಡೇ ತಿಂಗಳಲ್ಲಿ ನನಗೆ ಕೇಂದ್ರ ಸರ್ಕಾರದ ಒಂದು ನೌಕರಿ ಸಿಕ್ತು. ನಾನು ಇವತ್ತೊಬ್ಬ ಕೇಂದ್ರ ಸರ್ಕಾರದ ನೌಕರನಾಗಿ ನಾನು ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ.
Oh nice.
ಸೊ ಇದು ಎಲ್ಲವೂ ಕೂಡ ತಾಯಿಯ ಕೃಪೆ. ಹಾಗೆ ನಾನು ಮನೆ ಇಲ್ಲ, ಮನೆ ಮಾರ್ಕೊಳ್ಳೋ ಪರಿಸ್ಥಿತಿ ಬಂತು ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ನನ್ನ ತಂದೆಯ ಕಾಲಾನಂತರ. ಸೊ ಮನೆ ನಾನು ಹೀಗೆ ಕೇಳಿದಾಗ ಅದು ಆಗುತ್ತೆ, ನೀನು ಹೋಗಿ ಯಾಕೆ ಯೋಚನೆ ಮಾಡ್ತೀಯ ನೀನು ಅಂತಂದು. ಇವತ್ತು ದೊಡ್ಡ ಮನೆಯನ್ನು ಒಂದು ಕೂಡ ಕೂಡ ತೆಗೆದುಕೊಂಡಿದ್ದೀನೋ ಅದು ತಾಯಿಯ ಕೃಪೆಯಿಂದ. ಸೊ ನನ್ನ ಎಷ್ಟೇ ನೋವಿದ್ರೂ ಕೂಡ ತಾಯಿ ಮುಂದೆ ನಾನು ನೆನೆಸಿದಾಗ ಆ ಕ್ಷಣಕ್ಕೆ ನನಗೆ ತಾಯಿಯ ಒಂದು ಕೃಪೆ ಸಿಗುತ್ತೆ. ಮತ್ತು ನಾನು ಏನೇ ಅಂದ್ಕೊಂಡ್ರೂ ಕೂಡ ನನಗೆ ಆಗಲ್ಲ ಅನ್ನೋಕ್ಕಿಲ್ಲ, ಆಗಲ್ಲ ಅನ್ನೋ ಪದನೇ ಬರಲ್ಲ. ತಾಯಿಗೆ ಹೊರಡಬೇಕು ಅಂದರೆ ಹೊರಟು ಬರ್ತೀನಿ ನಾನು.
ಹ್ಞೂ ಹ್ಞೂ
ಯಾವತ್ತೂ ನನಗೆ ತಾಯಿ ಇಲ್ಲ ಅಂತ ಹೇಳಿಲ್ಲ, ನೆನೆಸ್ಕೊಂಡ ತಕ್ಷಣ ಬರೋದಕ್ಕೆ ಅವಕಾಶ ಮಾಡಿಕೊಡ್ತಾಳೆ. ನಾನೀಗ ಇರೋದು ಪ್ರಜ ಪ್ರಜ ಪ್ರಸ್ತುತ ನಾನು ಇರುವಂಥದ್ದು ವಿಶಾಖಪಟ್ಟಣದಲ್ಲಿ ಕೆಲಸ ಮಾಡುವಂಥದ್ದು.
ಓ Nice, great.
ನಿನ್ನೆ ಅಲ್ಲಿ ರಾತ್ರಿ ಅಲ್ಲಿಂದ ಬಂದೆ ಫ್ಲೈಟ್ಗೆ. ಸೊ ಇವತ್ತು ದರ್ಶನ ಮಾಡಲೇಬೇಕು ಅಂಥೇಳಿ ಬೆಳಗ್ಗೆ ಹೊರಟು ಈ ಕಡೆ ಬಂದೆ.
ಹಾಂ ಹಾಂ
ಸೊ ನಾನು ಇವತ್ತು ದರ್ಶನ ಆಯಿತು, ಗುರುಗಳ ದರ್ಶನ ಆಯಿತು, ದೇವಿ ದರ್ಶನ ಆಯಿತು. ಅದಕ್ಕಿಂತ ಭಾಗ್ಯ ಇನ್ನೇನೂ ಇಲ್ಲ ಅಂತ ಹೇಳ್ಕೊಳ್ತೀನಿ. ಸಾಕಷ್ಟು ಸಾಕಷ್ಟು ನಂಬಿಕೆ ಇಟ್ಟಿದ್ದೀನಿ. ನಂಬಿಕೆಯಿಂದ ಬಂದು ನಾವು ದೇವಿಗೆ ಕೈ ಮುಗಿದ್ರೆ ದೇವಿ ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ. ಆ ನಂಬಿಕೆಯನ್ನು ಉಳಿಸ್ಕೊಟ್ಟಿದ್ದಾಳೆ ನನಗೆ. ಈ ನಂಬಿಕೆ ನಾನು ಉಳಿಸ್ಕೊಂಡು ಹೋಗ್ತೀನಿ. ದೇವಿಯ ಸೇವೆ ನಾನು ನಿಜವಾಗ್ಲೂ ನಿರಂತರವಾಗಿ ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸ್ನೇಹಿತರೆ, ನಾನು ತುಂಬ ಜನನ ನಾನು ಈ ಥರ ವಿಡಿಯೋ ಮಾಡಿದಾಗ ಮಾತಾಡ್ಸಿದ್ದೀನಿ. ತುಂಬ ಜನನ ಸರ್, ತುಂಬ ಜನ ಅವರು ಶೇರ್ ಮಾಡ್ಕೊತಾರೆ, ನಮ್ಗೆ ಖುಷಿ ಅನ್ಸುತ್ತೆ ಅವಾಗ ಈ ಥರ ಶೇರ್ ಮಾಡ್ಕೊಂಡಾಗ, ಹೌದಾ ಈ ಥರ ಕಲಿಯುಗದಲ್ಲಿ ಈ ಥರ ಪವಾಡ ನಡೀತೆ.
ಓಕೆ,
ಆಮೇಲೆ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವಿಜ್ಞಾನ ವಿಜ್ಞಾನದ ಕಾಲದಲ್ಲಿ ಇದೆಲ್ಲ ಅಂತ ಹೇಳ್ತಾರೆ.
ನಿಜ. ಹೌದು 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 ಹೌದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಸರ್, ಸತ್ಯವಾಗಿ ಹೇಳ್ಬೇಕಂದ್ರೆ ನಾನು ಕೂಡ ಹೀಗೆ ನೀವು ಏನು ಹೇಳಿದ್ರಿ ವಿಜ್ಞಾನ ಅನ್ನೋಂಥದ್ದು ಬಹಳ ನಂಬ್ತಿದ್ದೆ ನಾನು, ಇದೆಲ್ಲ ನಡೆಯಲ್ಲ ಅಂತೇಳಿ. ಯಾವಾಗ ನನ್ನ ಮನೆಯಲ್ಲಿ ನನ್ನ ತಂದೆಯ ಸಾವಿನ ನಂತರ ನಮ್ಮ ಮನೆಯಲ್ಲಿ ವಸ್ತು ಸಿಕ್ತೋ ಆವಾಗ ನಾನು ನಂಬಿದ್ದು. ಇದೆಲ್ಲವೂ ಕೂಡ ಈಗಲೂ ಕೂಡ ನಡೀತದೆ. ಆ ಕಾಲದಲ್ಲಿ ನಾವು ಒಂದು ಏಳು ವರ್ಷ ಎಂಟು ವರ್ಷ ನಾವು ಅನುಭವಿಸಿದ ನೋವು ಯಾರಿಗೂ ಹೇಳ್ತಿರೋದು. ಆ್ಯಕ್ಚುಲಿ ಈಗ ನೋಡೋಕ್ಕೆ ಹೊರಗಡೆ ತುಂಬ ಚೆನ್ನಾಗಿದೆ ನಮ್ಮ ಜೀವನ, ಆದರೆ ನಮ್ಮ ಮನೇಲಿ ನಾವು ಅನುಭವಿಸಿದ್ದೆ ನಾವು ನಾವು ಎಲ್ಲರೂ ಕೂಡ, ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಅಣ್ಣ, ನಾವು ಐದು ಜನನ ಸಾಯಬೇಕಾದಂಥ ಪರಿಸ್ಥಿತಿ ಒಂದೊಂದೊಂದೊಂದು ಪರಿಸ್ಥಿತಿನಲ್ಲೂ ಕೂಡ. ಆಕ್ಸಿಡೆಂಟ್ಸ್ಗಳು, ನನ್ನ ತಾಯಿ ಸೆಕೆಂಡ್ ಫ್ಲೋರಿಂದ ಬಿದ್ದಿದ್ದು, ನನ್ನ ಅಣ್ಣ ಅಕ್ಕಂದ ಆಕ್ಸಿಡೆಂಟ್ಸು, ಕೊನೆಗೆ ನನ್ನ ತಂದೆಯನ್ನು ಕಳ್ಕೊಂಡಿದ್ದು ನನಗೆ ಏನೋ ಬಹಳಷ್ಟು ತೀವ್ರ ನೋವಿದೆ, ಈ ಕ್ಷಣಕ್ಕೂ ನೋವಿದೆ. ಆ ರೀತಿಯಾದಂತಹ ಒಂದು ಪ್ರಯೋಗ ನಮ್ಮ ಮೇಲೆ ಆಗಿತ್ತು, ನಮ್ಮ ಮನೆ ಮೇಲೆ ಆಗಿತ್ತು. ಅದೆಲ್ಲವೂ ಕೂಡ ನನ್ನ ತಾಯಿಯಲ್ಲಿ ಕೇಳ್ಕೊಂಡಾಗ ನನಗೆ ಅದು ತಿಳಿದು ಬಂದಿದ್ದು, ನಿಮ್ಮ ನೀವು ನಂಬಿರುವಂತಹ ನಿಮ್ಮವರೇ ನಿಮಗೆ ಮಾಡಿದಂಥದ್ದನ್ನು ಹೇಳಿ. ಆವಾಗಿಂದ ನನಗೆ ಒಂದು ನಂಬಿಕೆ ಅನ್ನೋದು ಬಂತು. ಆವಾಗಿಂದ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡೋಕ್ಕೆ ಬಂದೆ. ವಿಜ್ಞಾನ ವಿಜ್ಞಾನಕ್ಕಿಂತ ಹೆಚ್ಚಿನ ಒಂದು ಶಕ್ತಿ ಇದೆ, ಆ ಶಕ್ತಿನೇ ದೇವರ ಸ್ವರೂಪ ಅಂತ ನಾನು ಹೇಳ್ತೀನಿ.
ಹೌದು
ಸೊ ನನಗೆ ಆ ಶಕ್ತಿ ಈ ತಾಯಿಯ ಮುಖಾಂತರ ಸಿಕ್ಕಿದ್ದು. ಸೊ ನಾನು ವಿಜ್ಞಾನದ ಜೊತೆಗೆ ದೇವರ ಮೇಲೆ ನಂಬಿಕೆ ಅನ್ನೋದು ಇವತ್ತು ಅಚಲವಾಗಿದೆ ನನಗೆ. ಸೊ ಅದನ್ನ ನಂಬ್ತೀನಿ ಸರ್, ನಾನು ಬಹಳಷ್ಟು ನಂಬ್ತೀನಿ.
ಹಾಗೆ ಸ್ನೇಹಿತರೆ, ತುಂಬ ಜನ ಹೇಳ್ತಾರೆ ದೇವರಿದ್ದಾನೆ, ದೇವ್ರನ್ನ ನಂಬಿ, ಇದೆಲ್ಲ ನಂಬೇಡಿ ಅಂತ ಹೇಳ್ತಾರೆ. ಇಲ್ಲ, ಇದೆಲ್ಲ ಇದೆ, ತಲತಲಾಂತರದಿಂದ ಬಂದಿರುವಂಥ ವಿದ್ಯೆಗಳು ತುಂಬ ಇದೆ. ಈ ಥರ ವಿದ್ಯೆಗಳು ಇವತ್ತಿಗೂ ಇದೆ. ಆದರೆ ಈ ಮಧ್ಯದಲ್ಲಿ ಸ್ವಲ್ಪ ಬೇರೆ ಬೇರೆ ಥರ ವಿದ್ಯೆ ಗೊತ್ತಿಲ್ಲದಿರೋರ ಮಧ್ಯಕ್ಕೆ ಸೇರಿಕೊಂಡು ವಿದ್ಯೆ ಗೊತ್ತಿರೋವಂಥವ್ರಿಗೆ ಬೆಲೆ ಇಲ್ದಂಗೆ ಆಗಿದೆ ಅಷ್ಟೇ. ಬಟ್ ಇದೆ, ಈ ಥರ ಇದೆ. ತಾಯಿ ಕ್ಷೇತ್ರಕ್ಕೆ ಬನ್ನಿ, ತಾಯಿ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಕೊಂಡು ಬನ್ನಿ, ಪರೀಕ್ಷಾರ್ಥಕವಾಗಿ ಬರಬೇಡಿ. ಹಾಗೆ ಇಲ್ಲಿ ಪ್ರಶ್ನೆಗೆ ಬರೋರು ಹೇಳೋದಷ್ಟೇ, ನಾವು ಹೆಂಗೆ ಆರ್ಡ್ರಾಗಿ ಇಟ್ಕೊಂಡಿರ್ತೀವಿ, ಹೇಗೆ ಆರ್ಡ್ರಾಗಿ ಇಟ್ಕೊಂಡಿರ್ತೀವಿ ಕ್ವಶನ್ಸ್, ಅದೇ ರೀತಿ ಹೇಳ್ತಾರೆ, ಅದೇ ರೀತಿ ನಮ್ಮ ಕೆಲಸಗಳಾಗಿದೆ. ಎಷ್ಟೋ ಜನ ಈ ಕೋರ್ಟಿನ ವಿಚಾರಗಳಾಗಿರ್ಬೋದು, ಬೇರೆ ಬೇರೆ ಹಣದ ಸಮಸ್ಯೆಗಳು. ನನಗಂತೂ ತುಂಬ ಜನ ಈ ಹಣ ತುಂಬ ಕೊಟ್ಬಿಟ್ಟಿರ್ತಾರೆ, ಅವ್ರು ವಾಪಸ್ ಕೊಟ್ಟಿರೋಲ್ಲ. ಈ ಕ್ಷೇತ್ರಕ್ಕೆ ಬಂದಮೇಲೆ ಸರ್ ತಕ್ಷಣ ಫೋನ್ ಬಂತು ಅಂತಾರೆ, ತಕ್ಷಣ ಅಲ್ಲಿ ಮನೆಗೆ ಬಂದು ಕೊಟ್ಟಿರೋರು ಇದ್ದಾರೆ, ಸ್ವಲ್ಪ ಜನ ಟೈಮ್ ಆಗಿರೋರು ಇದ್ದಾರೆ. ಅಂದರೆ ಅವರೆಲ್ಲ ಕರ್ಮಾನುಸಾರ ಆಗತ್ತೆ, ಬಟ್ ಆಗೋದು ಒಳ್ಳೇದಾಗೋದಂತೂ ಸತ್ಯ.
ಸತ್ಯ, ಸತ್ಯವಾಗ್ಲೂ ಸರ್,
ಆಗಲಿ ಸರ್, ತಾವು ಹಂಚ್ಕೊಂಡಿದ್ದು, ಶೇರ್ ಮಾಡ್ಕೊಂಡಿದ್ದು ಭಾಳ ಖುಷಿ ಆಯಿತು.
ನನಗೂ ಅಷ್ಟೇ ಸರ್.
ಧನ್ಯವಾದಗಳು ಸರ್. ತಮಗೆ ತಾಯಿ ಆಶೀರ್ವಾದ ಕೃಪೆ ಸದಾ ಇರಲಿ. ಹಾಗೆ ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಪ್ರತಿದಿನ ಇರತ್ತೆ, ತಿಂಗಳು ಪೂರ್ತಿ ಇರತ್ತೆ. ಆದರೆ ಪ್ರತಿ ಬುಧವಾರ ಇರೋದಿಲ್ಲ. ಪ್ರತಿ ಬುಧವಾರ ಬೆಂಗಳೂರಿಗೆ ಬರತ್ತೆ. ಅಮಾವಾಸ್ಯೆ ಪೌರ್ಣಿಮೆನಲ್ಲಿ ಪ್ರಶ್ನೆ ಇರೋದಿಲ್ಲ. ಇಲ್ಲಿ ಪ್ರಶ್ನೆಗೆ ಎರಡು ಸಾವಿರ ಚಾರ್ಜ್ ಮಾಡ್ತಾರೆ. ಆ ಎರಡು ಸಾವಿರ ಚಾರ್ಜ್ ಏನು ಮಾಡ್ತಾರೆ, ದೇವಸ್ಥಾನದ ಮಠದ ಜೀರ್ಣೋದ್ಧಾರ, ಗೋಶಾಲೆ, ಅನ್ನದಾಸೋಹ ಮತ್ತು ತಾಯಿಗೆ ನಡಿಬೇಕಾದಂಥ ಸೇವೆಗಳಿಗೆ ಉಪಯೋಗಿಸುವಂಥದ್ದು. ಹಾಗೆ ಗುರುಗಳು ಇನ್ನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರ ಬಳಿ ಎರಡು ಸಾವಿರ ಇರೋದಿಲ್ಲ, ಅವರು ತಮ್ಮಲ್ಲಿ ಆದಂಥ ಇದ್ದಂಥ ಹಣವನ್ನು ಕೊಟ್ಟು ಕೇಳುವಂಥ ಅವಕಾಶಗಳು ಕೂಡ ಇದೆ. ಹಾಗೆ ಈ ದೇವಸ್ಥಾನ ಇರೋದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿ ಹಂಗರಹಳ್ಳಿ ಅಂತ ಹೇಳಿ. ನಿಮಗೆ ಬಸ್ ರೂಟ್ ಕೂಡ ನಾನು ಮೆನ್ಷನ್ ಮಾಡಿ ಹೇಳ್ಬಿಡ್ತೀನಿ. ನೀವು ಬೆಂಗಳೂರಿಂದ ಬಂದರೆ ಹುಲಿಯೂರುದುರ್ಗ ಡೈರೆಕ್ಟ್ ಬಸ್ಸಸ್ ಇದೆ. ಹುಲಿಯೂರುದುರ್ಗದಿಂದ ಆಟೋದಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಂದ ಕುಣಿಗಲ್ಲು, ಕುಣಿಗಲ್ಲಿಂದ ಹುಲಿಯೂರುದುರ್ಗ, ಹುಲಿಯೂರುದುರ್ಗದಿಂದ ಆಟೋಗಳೆಲ್ಲ ಸಿಗುತ್ತೆ. ಮೈಸೂರಿಂದ ಬರೋರು ಮದ್ದೂರು, ಹುಲಿಯೂರುದುರ್ಗ ಎಗೈನ್ ಈ ಕಡೆ ಬರ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೆ ಅಡ್ರೆಸ್ಸು, ಫೋನ್ ನಂಬರ್ ಪ್ರತಿಯೊಂದು ಹಾಕಿರ್ತೀನಿ. ಬಂದು ತಾಯಿ ಆಶೀರ್ವಾದ ತಮಗೂ ಸಹ ಸಿಗಲಿ ಅಂತ ಹೇಳ್ತಾ ಈ ಮೂಲಕ ಕೇಳಿಕೊಳ್ತೇನೆ. ಧನ್ಯವಾದಗಳು. Thank you sir, thank you once again.